ಒಂದು ಶಾಂತ ಹಳ್ಳಿಯಲ್ಲಿ ಒಬ್ಬ ದಯಾಳು ಮಹಿಳೆ ವಾಸಿಸುತ್ತಿದ್ದಳು. ಪ್ರತಿದಿನ ಬೆಳಿಗ್ಗೆ ಸೂರ್ಯನು ಭೂಮಿಯನ್ನು ಸ್ಪರ್ಶಿಸುವ ಮೊದಲೇ ಅವಳು ಎಚ್ಚರಗೊಳ್ಳುತ್ತಿದ್ದಳು. ಬಹಳ ಪ್ರೀತಿ ಮತ್ತು ಕಾಳಜಿಯಿಂದ ಅವಳು ತನ್ನ ಕುಟುಂಬಕ್ಕೆ ಉಪಾಹಾರವನ್ನು ಸಿದ್ಧಪಡಿಸುತ್ತಿದ್ದಳು. ಆಹಾರದ ಜೊತೆಗೆ ಅವಳು ಯಾವಾಗಲೂ ಹೆಚ್ಚುವರಿ ರೊಟ್ಟಿಯನ್ನು ತಯಾರಿಸುತ್ತಿದ್ದಳು. ಅದನ್ನು ಅವಳು ತನ್ನ ಮನೆಯ ಕಿಟಕಿಯ ಮೇಲೆ ಇಡುತ್ತಿದ್ದಳು. ಈ ರೊಟ್ಟಿ ಹಾದು ಹೋಗುವ ಯಾವುದೇ ಹಸಿದ ಪ್ರಯಾಣಿಕರಿಗೆ ಉದ್ದೇಶಿಸಲಾಗಿತ್ತು. ಅವಳ ಮನೆ ಚಿಕ್ಕದಾಗಿತ್ತು, ಆದರೆ ಅವಳ ಹೃದಯ ದೊಡ್ಡದಾಗಿತ್ತು. ಎಲ್ಲರೂ ಊಟಕ್ಕೆ ಅರ್ಹರು ಎಂದು ಅವಳು ನಂಬುತ್ತಿದ್ದಳು. ಪ್ರತಿದಿನ ಅಗತ್ಯವಿರುವ ಯಾರಿಗಾದರೂ ಸಹಾಯವಾಗುತ್ತದೆ ಎಂದು ಆಶಿಸುತ್ತಾ ಅವಳು ರೊಟ್ಟಿಯನ್ನು ಕಿಟಕಿಯ ಮೇಲೆ ಇಡುತ್ತಿದ್ದಳು. ಗೂನು ಬೆನ್ನಿನ ಒಬ್ಬ ವ್ಯಕ್ತಿ ಕುಂಟುತ್ತಾ ನಿಧಾನವಾಗಿ ನಡೆಯುತ್ತಿದ್ದನು. ಪ್ರತಿದಿನ ಅವನು ನಿಂತು ಕಿಟಕಿಯಿಂದ ರೊಟ್ಟಿಯನ್ನು ಎತ್ತಿಕೊಂಡು ಅದನ್ನು ಸದ್ದಿಲ್ಲದೆ ತಿನ್ನುತ್ತಿದ್ದನು. ಆದರೆ ವಿಚಿತ್ರವೆಂದರೆ ಅವನು ಆ ಮಹಿಳೆಗೆ ಎಂದಿಗೂ ಧನ್ಯವಾದ ಹೇಳಲಿಲ್ಲ. ಬದಲಾಗಿ ಅವನು ತನ್ನಷ್ಟಕ್ಕೆ ತಾನೇ ಒಂದು ವಿಚಿತ್ರವಾದ ಸಾಲನ್ನು ಗೊಣಗುತ್ತಿದ್ದನು. ನೀವು ಕೆಟ್ಟದ್ದನ್ನು ಮಾಡಿದರೆ ಅದು ನಿಮ್ಮೊಂದಿಗೆ ಉಳಿಯುತ್ತದೆ ಮತ್ತು ನೀವು ಒಳ್ಳೆಯದು ಮಾಡಿದರೆ ಅದು ನಿಮಗೆ ಹಿಂತಿರುಗುತ್ತದೆ. ಈ ಪದಗಳು ಪ್ರತಿದಿನವೂ ಕಿಟಕಿಯ ಬಳಿ ಪ್ರತಿಧ್ವನಿಸುತ್ತಿದ್ದವು. ಅವನು ಪ್ರತಿ ಬಾರಿಯೂ ಹೀಗೆ ಏಕೆ ಹೇಳುತ್ತಿದ್ದಾನೆಂದು ಆ ಮಹಿಳೆಗೆ ಅರ್ಥವಾಗಲಿಲ್ಲ. ಅವನು ಯಾಕೆ ಧನ್ಯವಾದ ಹೇಳುವುದಿಲ್ಲ, ಅವನು ಒರಟಾಗಿ ವರ್ತಿಸುತ್ತಾನೋ ಅಥವಾ ಅವನಿಗೆ ಕಾಳಜಿ ಇಲ್ಲವೋ ಎಂದು ಅವಳು ಆಗಾಗ್ಗೆ ಆಶ್ಚರ್ಯಪಡುತ್ತಿದ್ದಳು. ದಿನ ಕಳೆದಂತೆ ಅವಳ ನಿರಾಶೆ ಹೆಚ್ಚಾಯಿತು. ಆದರೆ ಆ ಗೂನು ಬೆನ್ನಿನ ವ್ಯಕ್ತಿಯ ದಿನಚರಿ ಬದಲಾಗದೆ ಮುಂದುವರಿಯಿತು. ಅವನು ರೊಟ್ಟಿಯನ್ನು ತೆಗೆದುಕೊಂಡು ಕೃತಜ್ಞತೆಯ ಮಾತನ್ನು ಹೇಳದೆ ಹೊರಟು ಹೋಗುತ್ತಿದ್ದನು. ತನ್ನ ನಿಗೂಢ ವಾಕ್ಯವನ್ನು ಮಾತ್ರ ಪುನರಾವರ್ತಿಸುತ್ತಿದ್ದನು. ಕೊನೆಗೆ ಆ ಮಹಿಳೆಯ ತಾಳ್ಮೆಯ ಕಟ್ಟೆಯೊಡೆಯಿತು. ಒಂದು ದಿನ ಅವಳು ತನಗೆ ಸಾಕಾಗಿದೆ ಎಂದು ನಿರ್ಧರಿಸಿದಳು. ಈ ಮನುಷ್ಯನಿಂದ ನನಗೆ ಬೇಸರವಾಗಿದೆ. ಅವನು ನನಗೆ ಎಂದಿಗೂ ಧನ್ಯವಾದ ಹೇಳುವುದಿಲ್ಲ. ನಾನು ಅವನಿಗೆ ಪಾಠ ಕಲಿಸುತ್ತೇನೆ ಎಂದು ಅವಳು ಯೋಚಿಸಿದಳು. ಆ ಸಂಜೆ ಮರುದಿನಕ್ಕಾಗಿ ರೊಟ್ಟಿಯನ್ನು ಸಿದ್ಧಪಡಿಸುತ್ತಿದ್ದಾಗ ಅವಳ ಮನಸ್ಸು ಕತ್ತಲೆಯಾಯಿತು. ಅವನು ಎಂದಿಗೂ ಹಿಂತಿರುಗದಂತೆ ನಾನು ಅವನಿಗೆ ಪಾಠವನ್ನು ಕಲಿಸುತ್ತೇನೆ ಎಂದು ಅವಳು ತನ್ನೊಳಗೆ ಪಿಸುಗುಟ್ಟಿದಳು. ಅವಳು ರೊಟ್ಟಿಯ ಹಿಟ್ಟಿಗೆ ವಿಷವನ್ನು ಸೇರಿಸಿದಳು. ಇದು ಆ ಗೂನು ಬೆನ್ನಿನ ವ್ಯಕ್ತಿಯ ದೈನಂದಿನ ಭೇಟಿಗಳ ಅಂತ್ಯ ಎಂದು ಮನವರಿಕೆ ಮಾಡಿಕೊಂಡಳು. ಆದರೆ ಮರುದಿನ ಬೆಳಿಗ್ಗೆ ವಿಷಪೂರಿತ ರೊಟ್ಟಿಗಳನ್ನು ಕಿಟಕಿಯ ಮೇಲೆ ಇಡಲು ಹೊರಟಿದ್ದಾಗ ಏನೋ ಅವಳನ್ನು ನಿಲ್ಲಿಸಿತು. ಅವಳ ಕೈಗಳು ನಡುಗಲು ಪ್ರಾರಂಭಿಸಿದವು. ಅವಳು ಗಾಬರಿಯಿಂದ ರೊಟ್ಟಿಯನ್ನು ದಿಟ್ಟಿಸುತ್ತಿದ್ದಳು. ನಾನು ಏನು ಮಾಡುತ್ತಿದ್ದೇನೆ ಎಂದು ಅವಳು ಉಸಿರುಗಟ್ಟಿದಳು. ಮೊದಲ ಬಾರಿಗೆ ಅವಳ ಹೃದಯದಲ್ಲಿ ಸಂದೇಹ ತುಂಬಿತು. ಇದ್ದಕ್ಕಿದ್ದಂತೆ ಅಪರಾಧಿ ಭಾವನೆಯ ಅಲೆ ಅವಳನ್ನು ಆವರಿಸಿತು. ಅವಳು ರೊಟ್ಟಿಯನ್ನು ಮತ್ತೆ ಮೇಜಿನ ಮೇಲೆ ಬೀಳಿಸಿ, ಇಲ್ಲ, ನಾನು ಇದನ್ನು ಮಾಡಲು ಸಾಧ್ಯವಿಲ್ಲ ಎಂದು ಕೂಗಿದಳು. ಅವಳು ಒಲೆಯ ಬಳಿಗೆ ಧಾವಿಸಿ ವಿಷಪೂರಿತ ರೊಟ್ಟಿಗಳನ್ನು ಬೆಂಕಿಗೆ ಎಸೆದಳು. ನಡುಗುವ ಕೈಗಳಿಂದ ಅವಳು ಬೇರೆ ರೊಟ್ಟಿಯನ್ನು ಮಾಡಿದಳು. ಸ್ವಚ್ಛ, ಸರಳ ಮತ್ತು ಶುದ್ಧ.
ಅವಳು ಅದನ್ನು ಪ್ರತಿದಿನ ಮಾಡುವಂತೆ ಕಿಟಕಿಯ ಮೇಲೆ ಇರಿಸಿ ಮೌನ ಪ್ರಾರ್ಥನೆ ಮಾಡಿದಳು. ಅದು ಅಗತ್ಯವಿರುವ ಯಾರಿಗಾದರೂ ತಲುಪುತ್ತದೆ ಎಂದು ಆಶಿಸಿದಳು. ಎಂದಿನಂತೆ ಆ ಗೂನು ಬೆನ್ನಿನವನು ಬಂದನು. ಅವನು ರೊಟ್ಟಿಯನ್ನು ಎತ್ತಿಕೊಂಡು ತನ್ನ ಎಂದಿನ ವಾಕ್ಯವನ್ನು ಗೊಣಗುತ್ತಾ ಹೇಳಿದನು, ನೀವು ಕೆಟ್ಟದ್ದನ್ನು ಮಾಡುತ್ತಿರುವುದು ನಿಮ್ಮೊಂದಿಗೆ ಉಳಿಯುತ್ತದೆ ಮತ್ತು ನೀವು ಒಳ್ಳೆಯದು ಮಾಡುತ್ತಿರುವುದು ನಿಮಗೆ ಹಿಂತಿರುಗುತ್ತದೆ. ಆ ಮಹಿಳೆ ಎಷ್ಟು ದೊಡ್ಡ ತಪ್ಪು ಮಾಡಿದ್ದಳೆಂದು ಅವನಿಗೆ ತಿಳಿದಿರಲಿಲ್ಲ. ಅವಳಿಗೂ ತಿಳಿದಿರಲಿಲ್ಲ. ದಿನಗಳು ಕಳೆದವು ಮತ್ತು ಆ ಮಹಿಳೆ ರೊಟ್ಟಿಗಳನ್ನು ಕಿಟಕಿಯ ಮೇಲೆ ಇಡುತ್ತಾ ಪ್ರತಿದಿನ ಬೆಳಿಗ್ಗೆ ತನ್ನ ಮಗನಿಗಾಗಿ ಮೌನವಾಗಿ ಪ್ರಾರ್ಥಿಸುತ್ತಲೇ ಇದ್ದಳು. ಅವಳ ಮಗ ತನಗಾಗಿ ಉಜ್ವಲ ಭವಿಷ್ಯವನ್ನು ನಿರ್ಮಿಸಲು ತಿಂಗಳುಗಳ ಹಿಂದೆ ಮನೆಯನ್ನು ತೊರೆದು ಹೋಗಿದ್ದನು. ಆದರೆ ಅವನ ಬಗ್ಗೆ ಯಾವುದೇ ಸುದ್ದಿ ಇರಲಿಲ್ಲ. ಅವಳು ಅವನ ಸುರಕ್ಷತೆ, ಅವನ ಆರೋಗ್ಯ ಮತ್ತು ಅವನು ಮನೆಗೆ ಮರಳಲು ಪ್ರಾರ್ಥಿಸಿದಳು. ನಂತರ ಒಂದು ಸಂಜೆ ಅವಳ ಬಾಗಿಲು ತಟ್ಟಿತು. ಅವಳು ಅದನ್ನು ತೆರೆದಳು ಮತ್ತು ಆಘಾತದಿಂದ ಉಸಿರುಗಟ್ಟಿದಳು. ಅವಳ ಮುಂದೆ ಅವಳ ಮಗ ನಿಂತಿದ್ದ. ಅವನ ಮುಖವು ದಣಿದಿತ್ತು, ಬಟ್ಟೆಗಳು ಹರಿದು ಹರಿದಿದ್ದವು ಮತ್ತು ಅವನ ದೇಹವು ಕಷ್ಟದಿಂದ ದುರ್ಬಲವಾಗಿತ್ತು. ಅವನು ಹಲವು ದಿನಗಳಿಂದ ಊಟ ಮಾಡಿಲ್ಲದವನಂತೆ ಕಾಣುತ್ತಿದ್ದನು. ಅವನ ಕಣ್ಣುಗಳು ಅಪನಂಬಿಕೆಯಿಂದ ಅಗಲವಾಗಿದ್ದವು ಮತ್ತು ಅವನು ತನ್ನ ತಾಯಿಯ ತೋಳುಗಳಲ್ಲಿ ಕುಸಿದನು. ಅವನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವನು ಪಿಸುಗುಟ್ಟಿದನು, ನನಗೆ ಹಸಿವಾಗಿತ್ತು ಮತ್ತು ಬಲಹೀನನಾಗಿದ್ದರಿಂದ ನಾನು ರಸ್ತೆಯಲ್ಲಿ ಕುಸಿದು ಬಿದ್ದೆ. ನಾನು ಸಾಯುತ್ತೇನೆಂದು ಭಾವಿಸಿದೆ. ಆದರೆ ನಂತರ ಗೂನು ಬೆನ್ನಿನ ವ್ಯಕ್ತಿ ಕಾಣಿಸಿಕೊಂಡನು ಎಂದು ಅವನು ತನ್ನ ತಾಯಿಯ ಬಳಿ ಹೇಳಿದನು. ಆ ಮಹಿಳೆಯ ಹೃದಯ ವೇಗವಾಗಿ ಓಡುತ್ತಿತ್ತು. ಅವನು ತನ್ನ ಕೊನೆಯ ಆಹಾರವನ್ನು ನನಗೆ ಕೊಟ್ಟನು ಎಂದು ಅವಳ ಮಗ ತನ್ನ ಮಾತನ್ನು ಮುಂದುವರಿಸಿದನು. ನಾನು ಅವನ ಬಳಿ ತಿನ್ನಲೂ ಏನಾದರೂ ಬೇಡಿಕೊಂಡೆ ಮತ್ತು ಅವನು ನನಗೆ ತನ್ನ ರೊಟ್ಟಿಯನ್ನು ಕೊಟ್ಟನು. ನಾನು ಇದನ್ನು ಪ್ರತಿದಿನ ತಿನ್ನುತ್ತೇನೆ, ಆದರೆ ಇಂದು ನನಗಿಂತ ಹೆಚ್ಚು ಇದರ ಅವಶ್ಯಕತೆ ನಿನಗಿದೆ ಎಂದು ಆ ವ್ಯಕ್ತಿ ಹೇಳಿದನು. ಅವನು ಹೊರಡುವ ಮೊದಲು ನಾನು ಸುಧಾರಿಸಿಕೊಂಡಿದ್ದೇನೋ ಇಲ್ಲವೋ ಎಂದು ಖಚಿತಪಡಿಸಿಕೊಂಡನು. ಮಗನ ಮಾತನ್ನು ಕೇಳಿ ಆ ಮಹಿಳೆ ಕುಗ್ಗಿದಳು. ಅವಳ ಮಗ ಹೇಳಿದ ಮಾತುಗಳು ಅವಳ ಮನಸ್ಸಿನಲ್ಲಿ ಪ್ರತಿಧ್ವನಿಸಿದವು ಮತ್ತು ಆ ಕ್ಷಣದಲ್ಲಿ ಅವಳು ವಿಷಪೂರಿತ ರೊಟ್ಟಿಯನ್ನು ನೆನಪಿಸಿಕೊಂಡಳು. ಅವಳು ವಿಷಪೂರಿತ ರೊಟ್ಟಿಗಳನ್ನು ನಾಶ ಮಾಡದಿದ್ದರೆ ಅವಳ ಮಗ ಅದನ್ನು ತಿನ್ನುತ್ತಿದ್ದನು ಮತ್ತು ಫಲಿತಾಂಶವು ಮಾರಕವಾಗುತ್ತಿತ್ತು ಎಂದು ಅವಳು ಅರಿತುಕೊಂಡಳು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿತು. ಆಗ ಅವಳಿಗೆ ಆ ಗೂನು ಬೆನ್ನಿನ ವ್ಯಕ್ತಿ ಆಡುತ್ತಿದ್ದ ವಿಚಿತ್ರ ಮಾತಿನ ಅರ್ಥವಾಯಿತು. ನೀವು ಕೆಟ್ಟದ್ದನ್ನು ಮಾಡುವುದು ನಿಮ್ಮೊಂದಿಗೆ ಉಳಿಯುತ್ತದೆ ಮತ್ತು ನೀವು ಒಳ್ಳೆಯದನ್ನು ಮಾಡುವುದು ನಿಮ್ಮ ಬಳಿಗೆ ಮರಳುತ್ತದೆ. ಸಣ್ಣ ದಯೆಯ ಕ್ರಿಯೆಗೂ ಎಲ್ಲವನ್ನೂ ಬದಲಾಯಿಸುವ ಶಕ್ತಿಯಿದೆ ಎಂದು ಅವಳು ಅರಿತುಕೊಂಡಳು. ಗೂನು ಬೆನ್ನಿನ ವ್ಯಕ್ತಿ ತನ್ನ ಏಕೈಕ ರೊಟ್ಟಿಯನ್ನು ದಾನ ಮಾಡಿದ್ದರಿಂದ ಅದು ಒಂದು ಜೀವವನ್ನು ಉಳಿಸಿತು ಎಂದು ಅವಳು ಅರಿತುಕೊಂಡಳು.
ಒಳ್ಳೆಯ ಕಾರ್ಯಗಳು ಎಷ್ಟೇ ಚಿಕ್ಕದಾಗಿದ್ದರೂ ಯಾವಾಗಲೂ ಅನಿರೀಕ್ಷಿತ ರೀತಿಯಲ್ಲಿ ಮರಳುತ್ತವೆ. ಒಳ್ಳೆಯತನವು ಬೀಜದಂತೆ, ಅದು ತಕ್ಷಣವೇ ಬೆಳೆಯದಿರಬಹುದು, ಆದರೆ ಅದು ಯಾವಾಗಲೂ ನಿಮಗೆ ಯಾವುದೋ ರೀತಿಯಲ್ಲಿ ಹಿಂತಿರುಗುತ್ತದೆ. ಪ್ರತಿಯೊಂದು ದಯೆಯ ಕ್ರಿಯೆ, ಅದು ಎಷ್ಟೇ ಚಿಕ್ಕದಾಗಿದ್ದರೂ ಅಥವಾ ಗಮನಿಸದಿದ್ದರೂ, ಜೀವನವನ್ನು ಪರಿವರ್ತಿಸುವ ಶಕ್ತಿಯನ್ನು ಹೊಂದಿರುತ್ತದೆ. ಆದ್ದರಿಂದ ಯಾವಾಗಲೂ ದಯೆಯನ್ನು ಆರಿಸಿ. ನಿಮ್ಮ ಒಳ್ಳೆಯ ಕಾರ್ಯವನ್ನು ಯಾರೂ ಗಮನಿಸದಿದ್ದರೂ ಒಳ್ಳೆಯದನ್ನು ಮಾಡುವುದನ್ನು ಎಂದಿಗೂ ನಿಲ್ಲಿಸಬೇಡಿ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.